ಪ್ರತಿಯೊಬ್ಬರೂ ಸಮಾಜಕ್ಕಾಗಿ ನಮ್ಮ ಜೀವನ ಎಂದುಕೊಂಡು ಬದುಕು ಸಾಗಿಸಬೇಕು. ಅಂತವರು ಮಾತ್ರ ಸಮಾಜದಲ್ಲಿ ಗೌರವಿಸಲ್ಪಡುತ್ತಾರೆ ಎಂದು ಮುರುಘಾಮಠದ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮೀಜಿ ಅಭಿಪ್ರಾಯಪಟ್ಟರು. ಇದಕ್ಕೂ ಮೊದಲು ಕಾರ್ಯಕ್ರಮಕ್ಕೆ ಆಗಮಿಸಿದ ಶಂಕರಣ್ಣ ಮುನವಳ್ಳಿಯವರನ್ನ ಹೂವು ಹಾಕುವುದರ ಮೂಲಕ ಸ್ವಾಗತಿಸಲಾಯಿತು. ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಬೆಳಗಾವಿಯ ಕೆಎಲ್ಇ ಸಂಸ್ಥೆಯ ನಿರ್ದೇಶಕ, ಹುಬ್ಬಳ್ಳಿಯ ಹಿರಿಯ ಉದ್ಯಮಿ ಶಂಕರಣ್ಣ ಮುನವಳ್ಳಿ ಅವರು ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದ ಪ್ರಯುಕ್ತ ಧಾರವಾಡ ದಲಾಲ್ ಮತ್ತು ವರ್ತಕರ ಸಂಘದ ಅಧ್ಯಕ್ಷ, ಆರ್ಎಲ್ಎಸ್ ಕಾಲೇಜಿನ ಸ್ಥಾನಿಕ ಆಡಳಿತ ಮಂಡಳಿಯ ಅಧ್ಯಕ್ಷ ಶಿವಶಂಕರ್ ಹಂಪಣ್ಣವರ್ ಅವರ ನೇತೃತ್ವದಲ್ಲಿ ಏರ್ಪಡಿಸಿದ್ದ ಅಮೃತ ಮಹೋತ್ಸವದ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಗಣ್ಯರು ಶಂಕರಣ್ಣ ಮುನವಳ್ಳಿಯವರನ್ನ ಗೌರವಿಸಿದರು. ಶಿವಶಂಕರ್ ಹಂಪಣ್ಣವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಶಂಕರಣ್ಣ ಅವರು ಜೀವನದಲ್ಲಿ ಸಾಕಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಶ್ರಮಪಟ್ಟರೆ ಫಲ ಸಿಗುತ್ತದೆ ಎನ್ನುವುದಕ್ಕೆ ಇವರೇ ಉದಾಹರಣೆ ಎಂದರು.
ಸಾಕಷ್ಟು ಪ್ರಯತ್ನ ಮಾಡಿ, ಸಾಕಷ್ಟು ವ್ಯಾಪಾರ ಮಾಡಿ, ಜೋಳ ಗೀಳ ಹೂವು ಗೀವು ಎಲ್ಲ ಅಡ್ಡಾಡಿ ಅದಕ್ಕೆ ಶ್ರಮ ಪಟ್ಟರೆ ಇವತ್ತು ನಿಮ್ಗೆಲ್ಲರಿಗೆ ಫಲ ಸಿಗ್ತದೆ ಅನ್ನಕ ಉದಾಹರಣೆ ನಿಮ್ಗೆ ಹೇಳತ್ತೇನೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೊಳಗ ಕೆಎಲ್ಇ ನಿರ್ದೇಶಕರಾದರು ನೈನ್ಟೀನ್ ಏಯ್ಟಿ ನೈನ್. ಆಮೇಲೆ ಎರಡ್ ಸಾವಿರದ ನಾಲ್ಕರೊಳಗ ಗುರುಸಿದ್ದೇಶ್ವರ ಬ್ಯಾಂಕ್ ಪೂರಾ ಮುಳುಗೋಗಿತ್ತ. ಬ್ಯಾಂಕ್ ಮುಳುಗ್ತ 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 ಅನ್ಬಿಡೋದನ್ನ ಅಂತದನ್ನ ಕೈಯಾಗ ತಗೊಂಡು ಅಂತದನ್ನ ಅಧ್ಯಕ್ಷರಾಗಿ ಇವತ್ತ ಎಷ್ಟೋ ಕೋಟಿ ಡಿಪಾಸಿಟ್ ಮಾಡಿ ನಮ್ಮಂತ ವ್ಯಾಪಾರಸ್ಥರಿಗೆ ಇವತ್ತು ಒಳ್ಳೆ ಬ್ಯಾಂಕ್ ಅನುಕೂಲ ಆಕೈತಿ. ಇಂಥವ್ರು ಇಂಥವ್ರಿಂದ ಮೇಲ್ಪಟ್ಟಕ್ಕೆ ಹೋಗ್ತೈತೆ ಅನ್ನಕ ಗುರುಸಿದ್ದೇಶ್ವರ ಬ್ಯಾಂಕ್ ಸಾಕ್ಷಿ ನಿಮ್ಗೆಲ್ಲ ಗೊತ್ತಿರಲಿ.
ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ತಾಯಿಗಳ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಅಂತಹ ತಂದೆ ತಾಯಿಗಳು ನಮಗೆ ಬಹಳ ಮಾಡಿರ್ತಾರೆ, ನಾವು ಅವ್ರಿಗೇನು ಮಾಡಕ್ಕಾಗಲ್ಲ. ಅಟ್ಲೀಸ್ಟ್ ಅವ್ರ ಮುಖದಲ್ಲಿ ಅಂತಹ ಅಭೂತಪೂರ್ಣವಾದ ಶ್ರೀ ಶಂಕರಣ್ಣ ಮುನವಳ್ಳಿದು ನಮ್ಮ ಶ್ರೀಯುತ ಸನ್ಮಾನ್ಯ ಶಂಕರಣ್ಣ ಮುನವಳ್ಳಿಯವರ ತಂದೆ ತಾಯಿಯವರ ಭಾವಚಿತ್ರ ಪ್ರತಿಯೊಬ್ಬ ಮಕ್ಕಳಿಗೂ ಅಂತಹ ಒಂದು ಅತ್ಯುತ್ತಮವಾದ ಕೊಡುಗೆಯನ್ನ ನಮ್ಮ ಸ್ಥಳೀಯ ಆಡಳಿತ ಮಂಡಳಿಯವರು ಅವರಿಗೆ ಕೊಡುಗೆಯಾಗಿ ನೀಡಿದ್ದಾರೆ.
ಮುಖ್ಯ ಅತಿಥಿಯಾಗಿದ್ದ ಡಿಸಿಪಿ ರವೀಶ್ ಅವರು ಮಾತನಾಡಿ, ಶಂಕರಣ್ಣ ಮುನವಳ್ಳಿಯವರು ಗೆದ್ದಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಗೆಲ್ಲುವುದು ಅಷ್ಟು ಸುಲಭವಲ್ಲ. ಯಾವುದೇ ಸದ್ದು ಗದ್ದಲವಿಲ್ಲದೆ ನಿಸ್ವಾರ್ಥದಿಂದ ತಮ್ಮ ಕೆಲಸ ಮಾಡಿದ್ದಾರೆ. ಶಿಸ್ತುಬದ್ಧ ಬದುಕು ಮತ್ತು ನಿಸ್ವಾರ್ಥ ಸೇವೆಯನ್ನ ಮೈಗೂಡಿಸಿಕೊಂಡಿರುವ ಶಂಕರಣ್ಣ ಮುನವಳ್ಳಿ ಅವರು ಇತರರಿಗೆ ಪ್ರೇರಣೆ ಆಗಿದ್ದಾರೆ ಎಂದರು.
ಡಿ ವಿ ಜಿಯವರ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಡಿ ವಿ ಜಿ ಬರೀತಾರೆ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲವಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಹಗಲಿರುಳು ಬೆಳಕ ನೀವ ಸೂರ್ಯ ಚಂದ್ರರದು ಒಂದು ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಬರೀತಾರೆ. ಅರ್ಥ, ಕ್ಷಮೆಯ ಧರಿತ್ರಿ ಎನ್ನುವ ಒಂದು ಭೂಮಿಗೆ ನಾಲ್ಕಾರು ಬೀಜಗಳನ್ನ ನಾವು ಬಿತ್ತಿದ್ರೆ ಸಾವಿರಾರು ಬೀಜಗಳನ್ನ ನಮಗೆ ಕೊಟ್ಟು ಹೊಟ್ಟೆಯನ್ನು ತುಂಬಿಸಿ ನಮ್ಮ ಬದುಕು ಮತ್ತು ಜೀವನವನ್ನ ಉತ್ತಮವಾಗಿ ಮಾಡಿರುವಂಥದ್ದು ಈ ಧರಣಿ. ಆದರೆ ನನಗೆ ನಾಲ್ಕು ಬೀಜ ಕೊಟ್ರಿ, ನಾನು ಸಾವಿರಾರು ಬೀಜ ಕೊಟ್ಟು ನಿಮ್ಮ ಹೊಟ್ಟೆಯನ್ನು ತುಂಬಿಸಿದ್ದೇನೆ ಅಂತ ಹೇಳಿ ಎಲ್ಲೂ ಯಾರಲ್ಲೂ ಯಾವತ್ತೂ ಭೂಮಿ ತುತ್ತೂರಿಯನ್ನ ತಮಟೆಯನ್ನ ಬಾರಿಸಿಲ್ಲ. ತನ್ನ ಕೆಲಸವನ್ನ ತಾನು ಮಾಡ್ತಾ ಹೋಗ್ತಾ ಇದೆ. ಅದೇ ರೀತಿ ಫಲಮಾಗುವೊಂದು ತುತ್ತೂರಿ ಧ್ವನಿ ಇಲ್ಲ. ಒಂದು ಗಿಡದಲ್ಲಿ ಒಂದು ಹೂವು ಆಗ್ತದೆ, ಕಾಣದ ದುಂಬಿ ಬಂದು ಪರಾಗಸ್ಪರ್ಶ ಆಗ್ತದೆ, ಪರಾಗಸ್ಪರ್ಶ ಆದ ನಂತರ ಒಂದು ಕಾಯಾಗಿ ಅದು ಹಣ್ಣಾಗ್ತದೆ. ಆದ್ರೆ ಹಣ್ಣನ್ನ ಗಿಡ ತಿನ್ನೋದಿಲ್ಲ, ಆ ಗಿಡ ನಮಗೆ ಕೊಡ್ತದೆ. ಹಾಗಂತ ಹೇಳಿ ಆ ಗಿಡ ತುತ್ತೂರಿಯನ್ನ ಯಾವತ್ತೂ ಊದಲಿಲ್ಲ. ಇನ್ನು ಹಗಲಿರುಳು ಬೆಳಕ ನೀವ ಸೂರ್ಯ ಚಂದ್ರರದು ಒಂದು ಸದ್ದಿಲ್ಲ. ಈ ಜಗತ್ತಿಗೆ ಹಗಲಲ್ಲಿ ಸೂರ್ಯ, ರಾತ್ರಿಯಲ್ಲಿ ಸುಂದರವಾದ ತಂಪನೆಯ ಬೆಳಕನ್ನು ಕೊಡತಕ್ಕಂಥ ಚಂದ್ರ ತಮ್ಮ ಸರಿಯಾದ ಸಮಯಕ್ಕೆ ಬಂದು ತಮ್ಮ ಕೆಲಸಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವ್ರೇನಾದ್ರೂ ನಾವು ಅಫಿಷಿಯಲ್ಸ್ ಒಂದು ದಿನ ರಜೆ ಹಾಕ್ದಾಗೆ ಆ ಸೂರ್ಯ ಚಂದ್ರ ಏನಾದ್ರೂ ಒಂದು ದಿನ ರಜೆ ಹಾಕ್ಬಿಟ್ರೆ ಖಂಡಿತವಾಗಿಯೂ ಜಗತ್ತು ಪ್ರಳಯ ಆಗ್ಬಿಡುತ್ತೆ. ಆದ್ರೆ ಅವರು ಸದ್ದು ಇಲ್ಲ, ಗದ್ದಲನೂ ಇಲ್ಲ, ತಮಟೆನೂ ಇಲ್ಲ, ತುತ್ತೂರಿ ಇಲ್ಲ. ಈ ಪ್ರಕೃತಿ ಅನ್ನೋದು ಎಷ್ಟು ಸುಂದರವಾಗಿ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥ ತಲದಲ್ಲಿ ಜಗತ್ತನ್ನ ಪೋಷಿಸಿ ಲಾಲಿಸಿ ಪೋಷಿಸಿ ಬೆಳೆಸ್ತಾ ಇರತಕ್ಕಂಥ ಈ ವ್ಯವಸ್ಥೆಯಲ್ಲಿ ನಾನು ನೀನು ಮಾಡತಕ್ಕಂತಹ ಕೆಲಸ ಯಾವ ರೀತಿಯದ್ದು? ಆದ್ರಿಂದ ನಿನ್ನ ತುಟಿಗಳನ್ನು ಹೊಲೆದು ನಿನ್ನ ಕೆಲಸಗಳನ್ನು ಮಾತ್ರ ಮಾಡು ಅಂತೇಳಿ ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಬಲಮಾಗುವೊಂದು ತುತ್ತೂರಿ ಧ್ವನಿಯಿಲ್ಲ, ಹಗಲಿರುಳು ಬೆಳಕ ನೀವ ಸೂರ್ಯ ಚಂದ್ರರದು ಒಂದು ಸದ್ದಿಲ್ಲ, ಹೊಲೆ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅನ್ನೋ ರೀತಿಯಲ್ಲಿ ಶಂಕರಣ್ಣ ಮುನವಳ್ಳಿಯವರು ಸಹ ತಮ್ಮ ತುಟಿಗಳನ್ನು ಹೊಲಿದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕರಿಂದ ಮತ್ತು ಈ ಸಮಾಜದಿಂದ ಅವರು ಈ ತರದ ಒಂದು ಗೌರವಗಳನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತ ಹೇಳೋದು ನನ್ನ ಅಂಬೋಣ.
ವೇದಿಕೆ ಮೇಲೆ ಮುರುಘಾ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ N Shashikumar, Hubballi Dharwad D C P Ravish C R ಮತ್ತು ಧಾರವಾಡ ಹೈಕೋರ್ಟ್ ವಕೀಲರ ಸಂಘದ ಅಧ್ಯಕ್ಷರಾದ ವಿಜಯಕುಮಾರ್ ಶೀಲ್ವಂತರ್ ಉಪಸ್ಥಿತರಿದ್ದರು.